ಇಲ್ಲಿ ಯಾವ ತರ ಹಸುಗಳು ಮಾರಾಟ ಮತ್ತೆ?
ಇಲ್ಲ, ಎಲ್ಲ ಕಡೆಯಿಂದನೂ ಬರ್ತಾರೆ. ಆಂಧ್ರ, ತಮಿಳ್ನಾಡು, ಆಮೇಲೆ ಬಳ್ಳಾರಿ, ಮಂಡ್ಯ, ಮೈಸೂರು ಎಲ್ಲ ಕಡೆಯಿಂದ ಬಂದು ಇಡೀ ಕರ್ನಾಟಕದಾಗ ಈ ಕಿತ ಹೈಯೆಸ್ಟ್ ಎತ್ತು ಸೇರಿದೆ ಇಲ್ಲಿ. ಎಲ್ಲಿ ಬೇಬಿಯಲ್ಲಿ ಕೂಡ ಸೇರಲ್ಲ ಅಂತಂಥ ದೊಡ್ಡ ದೊಡ್ಡ ಎತ್ತು ತಂದು ಒಳ್ಳೆ ಚಪ್ರಗಳು ಮಾಡಿಸಿ ಒಬ್ರಿಗಿನ್ನ ಒಬ್ಬರು ನೋಡಿ ನಾವು ಹಳ್ಳಿಕಾರ್ ಕಟ್ಟಬೇಕು, ಸಾಕ್ಬೇಕು ಅಂತೇಳಿ ಈ ಕಿತ ಯಾವ ಜಾತ್ರೆನೂ ಸೇರಿದ್ರು ಅಷ್ಟು ಜಾತ್ರೆ ಇಲ್ಲಿ ಸೇರಿದೆ.
ಅಂತ ಸೇರ್ತಾ ಇದ್ದೀನಿ ಸಫಲಮ್ಮ.
ಒಬ್ಬ ರೈತರಾಗಿ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಇಲ್ಲ ಸರ್, ನಾವು ಸಂಪ್ರದಾಯ ಬಿಡಬಾರ್ದು. ನಮ್ಮ ಹತ್ರ ಕಾರ್ ತರ್ತೀರಿ, ಯಾರು ನೋಡಕ್ ಬರಲ್ಲ, ಅರ್ಥ ಆಯ್ತಾ? ಒಂದ್ ಜೊತೆ ಸಂಪ್ರದಾಯ ಹಿರಿಯರು ಕಟ್ಟಿದ್ರೆ ನಿಮ್ಗೆ ಶಕ್ತಿ ಇದ್ರೆ ಒಂದ್ ಜೊತೆ ಕರ ಆದ್ರೂ ಸಾಕಿ ಅವ್ನ ಮನೆ ಮುಂದೆ ಅವ್ರ ಮಕ ನೋಡ್ಕೊಂಡು ಹೋಗ್ಲಿ, ಭಾರಿ ಒಳ್ಳೇದಾಗುತ್ತೆ ಅಂತ ಹೇಳಕ್.
ಓಕೆ ಓಕೆ.
ಇವಾಗ ಅವ್ರು ಹೇಳಿದ್ರು ಅವ್ರ ತಾತ ನಮ್ಮ ಅಂತ, ನೀವೇ ಈಗಿನ ಕಾಲಕ್ಕೆ ಏನ
ಸುಮಾರು ನಮ್ಮ ತಾತ ಅವರೆಲ್ಲ ಕಟ್ಕೊಂಡ್ ಬಂದಿದ್ದು, ಅದನ್ನ ನೋಡಿ ನಮ್ಮ ಅಪ್ಪ ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರು. ಈಗ ನಾವು ರೆಡಿ ಆಗಿದ್ದೀರಿ. ಒಂದ್ 7-8 ವರ್ಷದಿಂದ ನಾನು ಬರ್ತಾ ಇದೀನಿ ಜಾತ್ರೆಗೆ. ಈಗ ಫಸ್ಟ್ ನನಗೆ ಗೊತ್ತಿರಲಿಲ್ಲ ಇದ್ರ ಗಂಧ ಗಾಳಿ ಎಲ್ಲ, ಅಂದ್ರೆ ಮನೇಲಿ ಕಟ್ತಾ ಇದ್ರು, ಏನೋ ನೋಡ್ತಾ ಇದ್ರು, ಏನೋ ಕಟ್ತಾ ಇದಾರೆ ಅಂತ. ಬಟ್ ಇವಾಗ ಈ ಫೀಲ್ಡ್ ಬಂದ್ಮೇಲೆ ಇದನ್ ಬಿಟ್ಟು ಎಲ್ಲೂ ಹೋಗಕ್ಕಾಗ್ತಾ ಇಲ್ಲ.
ಏನ್ ಅನ್ನಿಸ್ತಾ ಇದೆ ನಿಮ್ಗೆ ಅನುಭವ?
ಖುಷಿ ಅನ್ಸ್ತಾ ಇದೆ ನಮ್ಗೆ. ನಮ್ಗೆ ವರ್ಷ.